annamalai ಇವರು ಎಂಥವರು, ಇವರ ವ್ಯಕ್ತಿತ್ವ ಎಂತಹದು, ಕಾರ್ಯವೈಖರಿ, ನಾಯಕತ್ವದ ಪ್ರಭಾವ ಇವೆಲ್ಲದರ ಬಗ್ಗೆ ಈಗಾಗಲೇ ಎರಡೆರಡು ವಿಡಿಯೋ ಮಾಡಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ರಾಜಕೀಯವಾಗಿ ಬೆಳೆದು ನಿಂತು ಭಾರತದ ಪರ ಒಬ್ಬ ಅಪ್ಪಟ ರಾಷ್ಟ್ರೀಯವಾದಿ ನಾಯಕನಾಗಿ ನಿಲ್ಲಬೇಕಾಗಿದ್ದ ಅಣ್ಣಾಮಲೈರವರನ್ನ ಭಾರತೀಯ ಜನತಾ ಪಾರ್ಟಿ ಇಕ್ಕಟ್ಟಿನಲ್ಲಿ ಸಿಲುಕುವಂತೆ ಮಾಡಿದೆಯಾ? ತನ್ನ ರಾಜಕೀಯ ಭವಿಷ್ಯಕ್ಕಾಗಿ ಭವಿಷ್ಯದ ನಾಯಕನನ್ನ ಬದಿಗೆ ಸರಿಸಿದ Bjp. ಹಾಗಾದರೆ ದಕ್ಷತೆ, ಪ್ರಾಮಾಣಿಕತೆಗೆ ಬೆಲೆನೇ ಇಲ್ವಾ? ಹೊಸ ಪಕ್ಷ ಕಟ್ಟುವ ಆಲೋಚನೆ ಮಾಡ್ತಾ ಇದ್ದಾರಾ annamalai? ನಂಬಿಸಿ ಕತ್ತು ಕೊಯ್ಯುವ ಕೆಲಸ ಮಾಡಿತೆ Bjp. ಹೀಗೆ ಹತ್ತು ಹಲವು ಪ್ರಶ್ನೆಗಳು annamalai ಪರವಾಗಿ ಅವರ ಅಭಿಮಾನಿಗಳು ಪಕ್ಷಾತೀತವಾಗಿ ಕೇಳ್ತಾನೆ ಇದ್ದಾರೆ. ಹಾಗಾದರೆ ನಿಜವಾಗ್ಲೂ tamilnadu ರಾಜಕಾರಣದಲ್ಲಿ ಆಗ್ತಾ ಇರೋದೇನು? ಅಣ್ಣಾಮಲೈಗೆ ರಾಜಕೀಯ ಭವಿಷ್ಯ ಇದೆಯೋ ಇಲ್ವೋ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನ ಇಂದಿನ ವಿಡಿಯೋ. ಹೆಚ್ಚು ತಡ ಮಾಡದೆ ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ ನಮಸ್ಕಾರ. ಒಂದೊಮ್ಮೆ ತಮಿಳರ ನಾಡಿನಲ್ಲಿ Bjp ಅಂದ್ರೇನೆ ದೂರ ಓಡ್ತಿದ್ದ ಜನರ ಮನಸ್ಸಿನಲ್ಲಿ BJPಯ ಅಸ್ತಿತ್ವವನ್ನು ಮತ್ತೆ ಅರಳುವಂತೆ ಮಾಡಿದ್ದು ಇದೇ ಅಣ್ಣಾಮಲೈರವರ ನಾಯಕತ್ವ. ಕಮ್ಯುನಿಸ್ಟ್ ಸಿದ್ಧಾಂತಗಳ ನಡುವೆ ಸಿಕ್ಕಿ ಪೇಚಾಡ್ತಿದ್ದ BJPಗೆ ಮರುಜೀವ ನೀಡಿ ಇಡೀ ದೇಶ tamilnadu ರಾಜಕಾರಣದ ಕಡೆ ಮುಖ ಮಾಡುವಂತೆ ಮಾಡಿದ್ದ ಆ ಒಬ್ಬ ನಾಯಕ annamalai ಇವತ್ತು ಯಾಕೋ ಮಂಕಾಗಿ ಬಿಟ್ಟಿದ್ದಾರೆ. ಕಾರಣ, Bjp ತನ್ನ ರಾಜಕೀಯ ಬೇಳೆಯನ್ನ ಬೇಯಿಸುವುದಕ್ಕಾಗಿ ಸ್ವತಃ ಅಣ್ಣಾಮಲೈರವರೇ ದೂರ ಇಟ್ಟಿದ್ದ ಪಕ್ಷದ ಜೊತೆ ಮೈತ್ರಿಯ ಕಾರಣವೊಡ್ಡಿ annamalai ಕೈಯಲ್ಲಿದ್ದ tamilnadu Bjp ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕಿತ್ತುಕೊಂಡ್ರು. ಈ ಸಂದರ್ಭದಲ್ಲಿ ಅತಿಯಾದ ಪಕ್ಷನಿಷ್ಠೆ, ಹೈಕಮಾಂಡ್ ಮೇಲೆ ಇರುವಂಥ ಗೌರವ ಅಣ್ಣಾಮಲೈರವರನ್ನ ಮರು ಮಾತನಾಡದೆ ಕೈ ಕಟ್ಟುವಂತೆ ಮಾಡಿತ್ತು. ಇಲ್ಲ ಇಲ್ಲ, ಅಣ್ಣಾಮಲೈರವರಿಗೆ ಅನ್ಯಾಯ ಆಗೋದಕ್ಕೆ Bjp ಬಿಡೋದಿಲ್ಲ, modi ಬಿಡೋದಿಲ್ಲ, ಅವರನ್ನ ರಾಜ್ಯ ಮಟ್ಟದಿಂದ ರಾಷ್ಟ್ರಮಟ್ಟದ ನಾಯಕ ಮಾಡ್ತಾರೆ, ಅವರಿಗೆ ಪಕ್ಷದ ಕಾರ್ಯದರ್ಶಿ ಸ್ಥಾನವನ್ನು ಕೊಡ್ತಾರೆ, ಪ್ರಧಾನ ಕಾರ್ಯದರ್ಶಿ ಸ್ಥಾನವನ್ನು ಕೊಡ್ತಾರೆ, ಹಾಗೆ ಹೀಗೆ ಅಂದ್ಕೊಂಡು ಸ್ವತಃ ಸಮಾಧಾನ ಮಾಡಿಕೊಂಡ ಅಭಿಮಾನಿಗಳಿಗೆ ಮತ್ತೆ ನಿರಾಸೆ. ಅಣ್ಣಾಮಲೈರವರಿಗೆ ಯಾವ ಜವಾಬ್ದಾರಿಯೂ ಇಲ್ಲಿಯವರೆಗೆ ಸಿಕ್ಕಿಲ್ಲ. ಅಲ್ಲ, ಈ ಭಾರತೀಯ ಜನತಾ ಪಾರ್ಟಿಗೆ ಇನ್ನೆಂಥ ನಾಯಕರು ಬೇಕು? ಪ್ರಾಮಾಣಿಕ, ದಕ್ಷ ಮತ್ತು ಒಬ್ಬ ಯುವ ನಾಯಕನಿಗೆ ಪಕ್ಷ ಕೊಡುವ ಗೌರವ ಇಷ್ಟೇನಾ ಅಥವಾ ರಾಜಕೀಯ ಅಂದ್ರೇನೆ ಹೀಗೇನಾ? ಗೊತ್ತಿಲ್ಲ. ಉತ್ತರ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ಮಧ್ಯೆ ಅಣ್ಣಾಮಲೈರವರು ಹೊಸ ಪಕ್ಷವೊಂದನ್ನು ಕಟ್ತಾರೆ ಅನ್ನುವಂಥ ವದಂತಿಯೊಂದು ಹಬ್ಬಿತ್ತು. ಆದರೆ ಇದೆಲ್ಲ ಸುಳ್ಳು. ನಾನು ಇಷ್ಟ ಇದ್ರೆ ಪಕ್ಷದಲ್ಲಿರ್ತೇನೆ, ಅದು ಬಿಟ್ಟು ಬೇರೆ ಪಕ್ಷ ಅದು ಇದು ಮಾಡುವ ರಾಜಕಾರಣ ನನ್ನದಲ್ಲ ಅನ್ನೋದನ್ನು ಸ್ವತಃ ಅಣ್ಣಾಮಲೈರವರೇ ಸ್ಪಷ್ಟಪಡಿಸಿದ್ದಾರೆ.
ಅದೇನೇ ಇರಲಿ, ಒಬ್ಬ ಸಮರ್ಥ ನಾಯಕನಿಗೆ BJPಯಿಂದ ಅನ್ಯಾಯ ಆಗ್ತಾ ಇರೋದಂತೂ ಸತ್ಯ. ಮತ್ತು ಇದರ ಬಗ್ಗೆ ಸ್ವತಃ ಅಣ್ಣಾಮಲೈರವರೇ ಕೆಲವು ಬಾರಿ ಹಲವು ಕಡೆ ಸೂಚನೆ ನೀಡಿದ್ದಾರೆ. ಹಾಗಾಗಿ ಅಣ್ಣಾಮಲೈರವರ ಸಾಮರ್ಥ್ಯ ಮತ್ತು ಅವರ ನಾಯಕತ್ವದ ಗುಣ ಮತ್ತು ಜನರಿಗೆ ಅವರ ಮೇಲಿರುವ ಅಭಿಮಾನ ಮತ್ತು ನಂಬಿಕೆ, ಈ ಎಲ್ಲ ಸತ್ಯವನ್ನು ಮನದಟ್ಟು ಮಾಡಿಕೊಂಡು ಅಣ್ಣಾಮಲೈರವರಿಗೆ ಸೂಕ್ತ ಸ್ಥಾನಮಾನ ನೀಡಿ ಭವಿಷ್ಯದ ನಾಯಕನನ್ನಾಗಿ ರೂಪಿಸುವ ಸಂಪೂರ್ಣ ಜವಾಬ್ದಾರಿ ಪಕ್ಷದ್ದು. ಇಲ್ಲಿ ಏನಾದರೂ Bjp ಎಡವಿದ್ದೇ ಆದಲ್ಲಿ ಒಬ್ಬ ಸಮರ್ಥ ನಾಯಕನನ್ನ ಕಳೆದುಕೊಳ್ಳಲಿದೆ ಅಂತ ಹೇಳ್ತಾ, ಅಣ್ಣಾಮಲೈರವರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅವರಿಗೆ Bjp ಮಾಡ್ತಾ ಇರುವ ಅನ್ಯಾಯದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.